ಬಡತನದಾಯೇ ಬಾಳು ಕಣ್ಣೀರಿನಾಗೋಳು, ಬಡತನದಾಯೇ ಬಾಳು ಕಣ್ಣೀರಿನಾಗೋಳು. ಬಡತನಕ್ಕೆ ಬೆಲೆ ಇಲ್ಲ, ಸಿರಿತನ ಉಸಿರವಲ್ಲ. ಬಡತನಕ್ಕೆ ಬೆಲೆ ಇಲ್ಲ, ಸಿರಿತನ ಉಸಿರವಲ್ಲ. ಬಡತನವು ಸಿರಿತನವು ಯಾರಿಗೂ ಸ್ಥಿರವಲ್ಲ. ಬಡತನವು ಸಿರಿತನವು ಯಾರಿಗೂ ಸ್ಥಿರವಲ್ಲ. ಬಡತನದ ಈ ಬಾಳು ಕಣ್ಣೀರಿನಾಗೋಳು, ಬಡತನದ ಈ ಬಾಳು ಕಣ್ಣೀರಿನಾಗೋಳು. ಬಡತನಕ್ಕೆ ಬೆಲೆ ಇಲ್ಲ, ಸಿರಿತನ ಉಸಿರವಲ್ಲ. ಬಡತನಕ್ಕೆ ಬೆಲೆ ಇಲ್ಲ, ಸಿರಿತನ ಉಸಿರವಲ್ಲ. ಬಡತನವು ಸಿರಿತನವು ಯಾರಿಗೂ ಸ್ಥಿರವಲ್ಲ. ಬಡತನವು ಸಿರಿತನವು ಯಾರಿಗೂ ಸ್ಥಿರವಲ್ಲ. ಬಡತನದ ಈ ಬಾಳು ಕಣ್ಣೀರಿನಾಗೋಳು, ಬಡತನದ ಈ ಬಾಳು, ಬಡತನದ ಈ ಬಾಳು, ಬಡತನದ ಈ ಬಾಳು. ದೇವ ಮೇಘರಾಜ, ನಿನ್ನ ಕರುಣೆಯ ಕಟಾಕ್ಷ ಈ ರೈತನ ಮೇಲಿದೆ. ಅದಕ್ಕೆ ಶಿಶುವಿನಂತೆ ಬೆಳೆದು ನೀರಿಲ್ಲದ ಹತ್ಯೆಯಾಗುತ್ತಿರುವ ಈ ರೈತನ ಪೈರಿಗೆ ಮಳೆಯಾಗಿ ಭೂಮಿ ತಾಯಿಯನ್ನು ತಂಪುಗೊಳಿಸಿದ್ದಲ್ಲದೆ ನಮ್ಮಂತ ರೈತರನ್ನು ಆನಂದ ಸಾಗರದಲ್ಲಿ ತೇಲಿಸಿದೆ. ನೋಡಪ್ಪ, ನಮ್ಮಂತ ರೈತರು ಬಾಳಿ ಬದುಕಬೇಕಾದರೆ ನಿನ್ನ ಕರುಣೆ ಸದಾ ನಮ್ಮ ಮೇಲೆ ಇರಲಿ ತಂದೆ, ಸದಾ ನಮ್ಮ ಮೇಲೆ ಇರಲಿ.
ಅಣ್ಣ, ಅಣ್ಣ,
ಯಾರು? ಓ ನಿರ್ಮಲಾ, ಯಾಕಮ್ಮ ತಂಗಿ ನೀನೇಕೆ ಈ ಬಿಸಿಲಿನ ಹೊತ್ತಿನಲ್ಲಿ ಹೊಲಕ್ಕೆ ಬಂದೆ?
ಅಣ್ಣ, ಶಂಕರನ ಕೈಯಲ್ಲಿ ನಿನಗೆ ಬುತ್ತಿ ಕೊಟ್ಟು ಕಳಿಸಬೇಕು ಅಂತ ಮಾಡಿದೆ. ಇಷ್ಟೊತ್ತಾದ್ರೂ ಶಂಕರನ ಮನೆಗೆ ಬರ್ಲಿಲ್ಲಲ್ಲ. ಹೊಲ ನೋಡಿ ನಾನು ತುಂಬಾ ದಿನ ಆಗಿತ್ತು. ಹೊಲ ನೋಡ್ದಂಗೂ ಆಯ್ತು, ನಿಂಗೆ ಬುತ್ತಿ ಕೊಟ್ಟಂಗೂ ಆಯ್ತು ಅಂತ ಬುತ್ತಿ ನಾನೇ ತೆಗೆದುಕೊಂಡು ಬಂದೆ ಅಣ್ಣ.
ಹೊಚ್ಚಮ್ಮ, ನಾನೇನಾದರೂ ಹೊಲಕ್ಕೆ ಬರುವ ಮುನ್ನ ನಿನಗೆ ಬುತ್ತಿಯನ್ನು ಕಟ್ಟಿಕೊಂಡು ಬಾರಮ್ಮ ಅಂತ ಹೇಳಿದ್ದೇನಾ? ಕಲ್ಲು ಮುಳ್ಳು ತುಂಬಿದ ಈ ಬೀದಿಯಲ್ಲಿ ನಡೆದು ಬರದಿಂದ ಬಡಿಯುವ ಬಿಸಿಲಿನ ಭಾವತಾಪಕ್ಕೆ ಈ ನಿನ್ನ ಮುದ್ದು ಮುಖ ಹೇಗಾಗಿದೆ ನೋಡಮ್ಮ. ನಡೆಯಮ್ಮ, ಆ ಮರದ ನೆರಳಿಗೆ ಕುಳಿತುಕೊಂಡು ವಿಶ್ರಾಂತಿ ತೆಗೆದುಕೋ.
ಅಣ್ಣ, ಈ ನಿನ್ನ ತಂಗಿಯಾಗಿ ಜನ್ಮ ತಾಳಿ ಬರಬೇಕಾದ್ರೆ ನಾನು ಎಷ್ಟು ಜನ್ಮ ಪುಣ್ಯ ಮಾಡಿದ್ದೇನೋ ನಾ ಕಾಣೆ. ನೀವು ತೋರಿಸುತ್ತಿರುವ ಈ ಪ್ರೀತಿ, ಮಮತೆ, ವಾತ್ಸಲ್ಯ, ಗೌರವವನ್ನು ನೋಡಿದ್ರೆ ಶ್ರೀಮಂತರ ಮನೆಯಲ್ಲೇ ಹುಟ್ಟಿದ್ರು ಕೂಡ ನನಗೆ ಈ ಸೌಭಾಗ್ಯ ಸಿಗ್ತಿರ ಇಲ್ಲ, ಸಿಗ್ತಾರ ಇಲ್ಲ.
ನಿರ್ಮಲ, ಆ ಶ್ರೀಮಂತರಿಗೆ ಯಾಕೆ ಹೋಲಿಸಿ ಮಾತನಾಡ್ತೀಯಮ್ಮ? ನಮ್ಮನ್ನು ಶ್ರೀಮಂತರು ತಮ್ಮ ಅಕ್ಕ ತಂಗಿಯರನ್ನು ಹೊರಗೆ ಸೂರ್ಯನ ಬೆಳಕನ್ನು ತೋರಿಸದೆ ಒಳಗೆ ಹಂದದ ಅರಗಿಣಿಯನ್ನಾಗಿ ಮುದ್ದಾಗಿ ಬೆಳೆಸುತ್ತಾರೆ. ಅದು ನಮ್ಮಂತ ಬಡವರಿಂದ ಸಾಧ್ಯವೇ? ಒಂದು ಕೊಡ ನೀರು ಇರದಿದ್ದರೆ ನೀನೇ ಹೋಗಿ ತೆಗೆದುಕೊಂಡು ಬರುವುದಿಲ್ಲವೇ? ಅಂದಾಗ ಆ ಶ್ರೀಮಂತರಿಗೂ ನಮಗೂ ಬಹಳ ವ್ಯತ್ಯಾಸವಮ್ಮ, ಬಹಳ ವ್ಯತ್ಯಾಸ.
ಇಲ್ಲ ಅಣ್ಣ, ನಡೆದು ಬಂದ್ರೆ ಎಲ್ಲಿ ಕಾಲು ಸವಿಯಿತು, ಬಹಳ ಹೊತ್ತು ನೋಡಿದ್ರೆ ಎಲ್ಲಿ ಕಣ್ಣೇ ಮುಂಜಾಗುತ್ತೆ ಅಂತ ಅಕ್ಕರೆಯಿಂದ ಬೆಳೆಸಿದ ಈ ನಿನ್ನ ತಂಗಿ ಪಾಲಿಗೆ ಆ ಶ್ರೀಮಂತಿಗಿಂತ 1000 ಪಟ್ಟು ನೀವೇ ಮೇಲಣ್ಣ, ನೀವೇ ಮೇಲು.
ಸಾಕು ಬಿಡ ಮಾತಂಗಿ, ಈ ನಿನ್ನ ಅಣ್ಣಂದಿರನ್ನು ಬಹಳ ಹೊಗಳಬೇಡ. ಹಾಗೇನಾದರೂ ಹೊಗಳಿಕೆ ಹೆಚ್ಚಾದರೆ ಬೇಗ ನಿನ್ನ ಮದುವೆಯನ್ನು ಮಾಡಿ ಗಂಡನ ಮನೆಗೆ ಕಳಿಸಿ ಬಿಡುತ್ತೇವೆ.
ಏನಣ್ಣ ನೀನು, ಚಿ ಹೋಗು. ಯಾವಾಗ ನೋಡಿದ್ರೆ ಮಾತು ಮಾತೆತ್ತಿದ್ರೆ ಸಾಕು, ಬರೇ ಮದುವೆ ಸುದ್ದಿನೇ ಮಾತಾಡ್ತೀಯ. ಯಾಕಣ್ಣ ಆ ರೀತಿ ಮಾತಾಡ್ತೀಯ?
ಸಾರಿ ಮಾತಂಗಿ, ಹರಳಿದ ಹೂವಿನಂತೆ ಕಾಣುತ್ತಿರುವ ಈ ನನ್ನ ತಂಗಿಯ ಮುಖದಲ್ಲಿ ಸ್ವಲ್ಪ ಕೋಪ ತರಿಸಬೇಕೆಂದು ಮಾತನಾಡಿದೆ. ಹಾ ತಂಗಿ, ನೀನು ಇಲ್ಲೇ ಕುಳಿತಿರು, ನಾನು ಗೌಡರ ಹೊಲದಲ್ಲಿ ಹೋಗಿ ಒಂದು ಕೊಡ ನೀರು ತೆಗೆದುಕೊಂಡು ಬರುತ್ತೇನೆ. ಇಬ್ಬರು ಕೂಡಿ ಊಟ ಮಾಡೋಣಂತೆ.
ಅಣ್ಣ, ನೀರ್ ತೆಗೆದುಕೊಂಡು ಬೇಗ ಬಾ ಅಣ್ಣ.
ಆಯ್ತಮ್ಮ ತಂಗಿ.
ನನ್ನ ಅಣ್ಣಂದ್ರೆ ಎಂತ ಪುಣ್ಯವಂತರು, ಇಂಥವ್ರಿಗೆ ತಂಗಿ ಆಗಿದ್ದು ಈ ನನ್ನ ಜನ್ಮ ಸಾರ್ಥಕವಾಯಿತು.
ಹಲೋ ನಿರ್ಮಲಾ.
ಯಾರು? ಓಹೋ, ದೇವರಾಜ್. ಯಾಕೆ ದೇವರಾಜ್, ನೀವೇಕೆ ಇಲ್ಲಿಗೆ ಬಂದ್ರಿ?
ಇದೇನು ನಿರ್ಮಲಾ ಹೀಗೆ ಕೇಳುತ್ತಿರುವೆಯಲ್ಲ? ನಿಮ್ಮ ಮನೆ ಕಡೆ ಹೋಗಿದ್ದೆ, ಹಕ್ಕಿ ಗೂಡು ಬಿಟ್ಟಿದೆ ಎಂದು ಗೊತ್ತಾಯಿತು. ಗೂಡ ಬಿಟ್ಟ ಹಕ್ಕಿ ಹೊಲದಲ್ಲೇ ಇರಬಹುದೆಂದು ಇಲ್ಲಿಗೆ ಬಂದೆ.
ನೋಡಿ ದೇವರಾಜ್, ಹೊಲದಲ್ಲಿ ನನ್ನ ಅಣ್ಣ ಇದ್ದಾನೆ. ದಯವಿಟ್ಟು ಅವ್ರೇನಾದ್ರೂ ಇಲ್ಲಿ ಬರೋದ್ರೊಳಗಾಗಿ ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ.
ಯಾಕೆ ನಿರ್ಮಲಾ, ಅಂದು ಪ್ರಥಮ ದಿನ ಕೂಡಿದಾಗ ನೀನೇ ಹೇಳಲಿಲ್ಲವೇ, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅಂತ?
ನೋಡು ದೇವರಾಜ್, ಅವಂದೇನೋ ತಿಳಿಯದ ಬುದ್ಧಿಯಲ್ಲಿ ನಾನು ಈ ರೀತಿಯಾಗಿ ಹೇಳಿದೆ. ಅದನ್ನೇ ನೀವು ಈ ರೀತಿ ಮನಸ್ಸಲ್ಲಿಟ್ಟುಕೊಂಡು ಪ್ರತಿದಿನ ಈ ರೀತಿ ಕಾಟ ಕೊಡೋದು ತಪ್ಪಲ್ಲವೇನು?
ಕಾಟ ಇದು ಕಾಟವಲ್ಲ ನಿರ್ಮಲಾ, ನಿನ್ನ ಮೇಲಿನ ಪ್ರೀತಿ. ನೀನೊಂದು ನಿಮಿಷ ನನ್ನ ಕಣ್ಣಿಗೆ ಕಾಣದಿದ್ದರೆ ಈ ನಿನ್ನ ಪ್ರಿಯಕರ ದೇವರಾಜನ ಪ್ರಾಣವೇ ಹೋದಂತೆ ಆಗುವುದು. ಅದಕ್ಕಂತೆ ನಿನ್ನನ್ನು ಬೆಟ್ಟಿ ಹೋಗಿ ಬಕ ಪಕ್ಷಿಯಂತೆ ಬಾಯಿ ಹಾರಿ ಬಂದೆ, ನಿನ್ನ ಹದರವನ್ನು ಚುಂಬಿಸಬೇಕೆಂದು.
ಬೇಡಿ ದೇವರಾಜ್, ದಯವಿಟ್ಟು ಬೇಡಿ. ನಾವಾಡುತ್ತಿರುವ ಈ ಕಳ್ಳನ ಪ್ರೀತಿ ನಾಟಕ ಈ ಸಮಾಜಕ್ಕಾಗ್ಲಿ ನಮ್ಮ ಅಣ್ಣನ್ಗಾಗ್ಲಿ ಗೊತ್ತಾಗಿದೆ. ಆದ್ರೆ ನಾನು ಜೀವಂತ ಉಳಿಸೋದಷ್ಟೇ ಅಲ್ಲ, ಈ ಸಮಾಜದಲ್ಲಿ ನಮ್ಮಣ್ಣನ ಮಾನ ಮರ್ಯಾದೆ ಹಾಳಾಗೋಗುತ್ತೆ. ಪ್ಲೀಸ್, ಇಷ್ಟು ದಿನ ನಡೆದದ್ದೆಲ್ಲ ಮರೆತು ಈ ನಿಮ್ಮ ಮನಸ್ಸಿನಿಂದ ಅದನ್ನು ಕಿತ್ತು ಹಾಕಿ ಬಿಡಿ.
ಅದು ಹೇಗೆ ಸಾಧ್ಯ ನಿರ್ಮಲ? ನಾವು ಕಟ್ಟಿದ ಪ್ರೀತಿಯ ಕಟ್ಟಡ ದೊಡ್ಡದೊಂದು ಬಂಗಲೆಯಾಗಿ ಬೆಳೆದು ನಿಂತಿರುವಾಗ ಅದನ್ನು ಕಿತ್ತಿ ಹಾಕಿದರೂ ಕೂಡ ಅದರ ನೆನಪು ನಮಗೆ ಮರುಗೊಳಿಸದೆ ಬಿಟ್ಟಿತೆ. ನೋಡು ನಿರ್ಮಲ, ನೀನು ಏನೇ ಹೇಳಿದರೂ ಸರಿ, ನಾನು ಮಾತ್ರ ನನ್ನ ಜೀವ ಇರುವವರೆಗೂ ಕೈ ಬಿಡುವುದಿಲ್ಲ.
ನೋಡಿ ದೇವರಾಜ್, ಈ ಪ್ರೀತಿಯ ಬಗ್ಗೆ ಇನ್ನೊಂದೇ ಸಾರಿ ಭೇಟಿಯಾದಾಗ ಮಾತಾಡೋಣ. ನಮ್ಮಣ್ಣ ನೀರ್ ತರೋದಕ್ಕಂತ ಹೋಗಿದ್ದಾನೆ, ದಯವಿಟ್ಟು ಅವರು ಬರೋದ್ರೊಳಗಾಗಿ ಇಲ್ಲಿಂದ ಹೊರಟು ಹೋಗಿ.
ನೋಡು ನಿರ್ಮಲ, ನಿನ್ನ ಪ್ರೀತಿಯನ್ನು ಹಂಬಲಿಸಿ ಹಸಿವಿನಿಂದ ಬಂದ ಈ ನಿನ್ನ ಪ್ರಿಯಕರನನ್ನು ಹಾಗೆ ಕಳಿಸುವುದೇ? ಪ್ರೀತಿ ಪ್ರೇಮ ಎಂಬ ಅನುರಾಗ ಮೂಡಿ ಬರಲಿ ಈ ನಿನ್ನ ಬಾಯಿಂದ.
ನೀವು ನನ್ನ ಮಾತನ್ನ ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ನಮ್ಮ ಅಣ್ಣ ಬರುವ ಹೊತ್ತಾಯ್ತು.
ನಿರ್ಮಲ, ನಿನ್ನ ಅಣ್ಣನಿಗೆ ಅಷ್ಟೇಕೆ ಭಯಪಡುತ್ತಿರುವೆ? ನಮ್ಮಂತ ಕಳವಿನಿಂದ ಪ್ರೀತಿ ಮಾಡುವ ಪ್ರಿಯಕರನನ್ನು ಪಾರು ಮಾಡುವುದಕ್ಕೆ ಆ ದೇವರು ಇದ್ದೇ ಇರುತ್ತಾನೆ. ಆಡುವಂದನ್ನು ಈ ನಿನ್ನ ಪ್ರೀತಿಯ ಸವಿಜೇನು ಸವಿದು ನಾನು ಧಾರಾಳವಾಗಿ ಮನೆ ಸೇರುತ್ತೇನೆ.
ನಾನು ಎಷ್ಟೇ ಹೇಳಿದ್ರು ಅಷ್ಟೇ, ನನ್ನ ಕಷ್ಟ ನನಗೆ, ನಿಮ್ಮ ಹಠ ನಿಮಗೆ. ಆಯ್ತು ಬನ್ನಿ, ನಿಮ್ಮ ಇಷ್ಟದಂತೆ ಹಾಡ್ಬೇಕಲ್ಲ, ಹಾಡ್ತೀನಿ.
ಅನರ್ಥ ರತ್ನವೇ, ಅನರ್ಥ ರತ್ನವೇ, ಅನರ್ಥ ರತ್ನವೇ, ಅನರ್ಥ ರತ್ನವೇ. ಚುಮು ಚುಮು ಚೆಲ್ಲಿಯಲ್ಲಿ ರವಿಯ ರಶ್ಮಿಯಲ್ಲಿ, ಚುಮು ಚುಮು ಚೆಲ್ಲಿಯಲ್ಲಿ ರವಿಯ ರಶ್ಮಿಯಲ್ಲಿ ಮೀರ ಮೀರ ಮಿಂಚುವೆ ಲತೆಯ ರೂಪವೇ, ಮೀರ ಮೀರ ಮಿಂಚುವೆ
ನಿರ್ಮಲಾ, ನೋಡಲ್ಲಿ ಆ ಕೆರೆಯ ಹತ್ತಿರ ನಿಮ್ಮಣ್ಣ ನೀರು ತೆಗೆದುಕೊಂಡು ಬರುತ್ತಿದ್ದಾನೆ. ನಾನು ಇನ್ನೂ ಇಲ್ಲೇ ಇದ್ದರೆ ನಿನಗೆ ಅಪಾಯ. ನಾಳೆ ಮತ್ತೆ ಎಲ್ಲಿ ಹೋದರೂ ಭೇಟಿ ಆಗೋಣ. ನಾನಿನ್ನು ಬರುತ್ತೇನೆ. ಟಾಟಾ.
ಛೆ, ನಾನೆಂತ ತಪ್ಪು ಮಾಡಿದೆ, ನಾನು ಮೋಸ ಹೋಗ್ಬಿಟ್ಟೆ. ಛೆ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು ಎಂದು ಗೊತ್ತಿದ್ರು ಕೂಡ ಈ ಹೇಸಿ ಮನಸ್ಸಿನ ಮಾತನ್ನು ಕೇಳಿ ನಾನು ಕಾಲು ಜಾರಿ ಹೋದೆ. ಈ ವಿಷಯ ಏನಾದ್ರೂ ನನ್ನ ಅಣ್ಣಂದ್ರಿಗೆ ಗೊತ್ತಾದ್ರೆ ಈ ಸಮಾಜದಲ್ಲಿ ನನ್ನ ಅಣ್ಣಂದಿರ ಮಾನ ಮರ್ಯಾದೆ ಉಳಿಯುವುದೇ?
ನಿರ್ಮಲ, ಯಾಕ ಮಾತಂಗಿ ಒಬ್ಬಳೇ ಮಾತನಾಡ್ತಾ ಬಿಸಿಲಲ್ಲೇ ನಿಂತಿರುವೆಯಲ್ಲ? ಆ ಮರದ ನೆರಳಿಗೆ ಕುಳಿತುಕೊಳ್ಳಬಾರದೆ?
ಇಲ್ಲ ಅಣ್ಣ, ಇಷ್ಟೊತ್ತಿನ ತನಕ ಗಿಡದ ನೆರಳಿಗೆ ಕೂತಿದ್ದೆ. ನೀನ್ ಬರೋದು ಸ್ವಲ್ಪ ಲೇಟ್ ಆಯ್ತಲ್ಲ, ಅದಕ್ಕೋಸ್ಕರ ನಿನ್ನನ್ನೇ ಹುಡ್ಕೊಂಡು ಹೊರಟಿದ್ದೇನಾ?
ಹೌದಮ್ಮ ತಂಗಿ, ಆ ದೇವೇಗೌಡರ ಹಾಳು ಮಗ ಮಾತನಾಡಿಸುತ್ತ ನಿಂತ, ಅದಕ್ಕೆ ಸ್ವಲ್ಪ ಟೈಮ್ ಆಯ್ತು. ಹಾ ಬಾರಮ್ಮ, ಆ ಕೆರೆಯ ಕಟ್ಟೆಯ ಮಧ್ಯದಲ್ಲಿರುವ ಹಾಲದ ಮರದ ಕೆಳಗೆ ಕುಳಿತು ಊಟ ಮಾಡೋಣಂತೆ.
ಅಣ್ಣ, ನಡಿ ಹೋಗೋಣ.
ಆಯ್ತು ಬಾರಮ್ಮ ತಂಗಿ.
ಹಲೋ, ಈ ಕಾಲೇಜ್ ಜನರು ಜನ ಇದ್ದು ಎಲ್ಲ ಖಾಲಿ ಆಗ್ಬೇಕಾಯ್ತು.
ಶರ್ಮಾ ಇವನೊಬ್ಬ ದೊಡ್ಡ ಬಿಸಿನೆಸ್ ಮ್ಯಾನ್, MLA MPಗಳ ಸಪೋರ್ಟ್ ಅನ್ನು ಹಿಡಿದುಕೊಂಡು ದೊಡ್ಡ ದೊಡ್ಡ ಅಧಿಕಾರಿಗಳ ಬೆಂಬಲವನ್ನು ಪಡೆದುಕೊಂಡು ಕೇಳಿದಷ್ಟೇ ಲಂಚವನ್ನು ಕೊಡುವ ಶ್ರೀಮಂತರ ಮಕ್ಕಳಿಗೆ ನೌಕರಿಯನ್ನು ಕೊಡಿಸುವ it is great criminal. ಲೇ ಶರ್ಮಾ, ನಿನ್ನಿಂದ ಎಷ್ಟೋ ಬಡ ವಿದ್ಯಾರ್ಥಿಗಳು ಲಂಚವನ್ನು ಕೊಡಕ್ಕಾಗದೆ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಕೆಲವರು ಕಷ್ಟಪಟ್ಟು ಓದಿದರು ಹುದ್ದೆ ಸಿಗಲಿಲ್ಲವೆಂದು ವಿಷ ಕುಡಿದು ಸತ್ತು ಹೋಗಿದ್ದಾರೆ. ಅಂದಾಗ ನಿನ್ನಂತ ಕರ್ಮದ ಕುತಂತ್ರಿಯನ್ನು ಈ ಧರ್ಮದ ನಾಡಿನಲ್ಲಿ ಬದುಕುವುದಕ್ಕೆ ಬಿಡಬೇಕು? ಬರುವೆ ಶರ್ಮಾ, ಇಂದ ನಿನ್ನ ಕತ್ತು ಕೊಯ್ದು ಕೈಲಾಸಕ್ಕೆ ಹಾಕಲು.
ಏ, ಯಾರೋ ನೀನು? ದಾರಿ ಬಿಟ್ಟು ಸೈಡ್ಗೆ ನಿಂತು ಸೀಕ್ರೆಟ್ ಸೇದೋದಕ್ಕೆ ಆಗಲ್ಲ ಲೋಫರ್.
ಇನ್ನೊಂದು ಸಾರಿ ಲೋಫರ್ ಅಂತ ಬೊಗಳಿದರೆ ನಿನ್ನನ್ನು ಎತ್ತುವುದಕ್ಕೆ ಕಿಲ್ಲರ್ನಾಗಬೇಕಾಗುತ್ತದೆ.
ಏಯ್, ಯಾಕೋ ಎದುರಿಸ್ತೀಯ? ನಾನು ಯಾರಂತ ಸರಿಯಾಗಿ ಕಣ್ಣು ಬಿಟ್ಟು ನೋಡಿ ಮಾತನಾಡ.
ಗೊತ್ತು, ಮೈ ಮೇಲೆ ಕೋಕಿ ಇದೆ, ತಲೆ ಮೇಲೆ ಟೋಪಿ ಇದೆ, ಸೊಂಟಕ್ಕೆ ಕರ್ನಾಟಕ ಪೊಲೀಸ್ ಎಂಬ ಬೆಲ್ಟ್ ಇದೆ. ಆ ಬೆಲ್ಟ್ ಅನ್ನು ಕಾಯುವುದಕ್ಕೆ ರೆಬಲ್ ಗನ್ನಿದೆ. ಅಂದಾಗ ನೀನೊಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತ ಚೆನ್ನಾಗಿ ಗೊತ್ತು.
ಗೊತ್ತಿದ್ದು ನಾನು ಬರುವ ದಾರಿಯಲ್ಲೇ ನಿಂತು ಸೀಕ್ರೆಟ್ ಸೇದುದಲ್ಲದೆ ನನಗೆ ಎದುರು ವಾದಿಸ್ತೀಯ ಮಗನ.
ಯಾಕೆ ನೀನೇನು ಸಾಚನ? ಮೊನ್ನೆ ಆನಂದ ಲಾಡ್ಜಿನಲ್ಲಿ ಕಂಠ ಪೂರ್ತಿ ಕುಡಿದು ಸಪ್ಲೈ ಮಾಡುವ ಯುವತಿಯೊಡನೆ ಸಂಪರ್ಕವನ್ನು ಇಟ್ಟುಕೊಂಡು ಬೆತ್ತಲ ಹೋಗಿ ಬಿದ್ದಿದ್ದು ನನಗೆ ಗೊತ್ತಿಲ್ಲವೇ? ಅವತ್ತೇ ನಿನಗೆ ಸರಿಯಾಗಿ ಸನ್ಮಾನ ಮಾಡಿ ಕೈಯಿಂದ ಮುಟ್ಟಲಾಗದ ವಸ್ತುವಿನಿಂದ ಪೂಜೆ ಮಾಡಿ ಹೊರಗೆ ಬಿಡ್ತಾ ಇದ್ರು. ಅವತ್ತು ನಿನ್ನ ಟಾನ್ ಸರಿಯಾಗಿತ್ತು. ಸರಿಯಾದ ಟೈಮಿಗೆ ನಾನು ಅಲ್ಲಿಗೆ ಬಂದೆ. ಎಲ್ಲರಿಗೂ ತಾಳ್ಮೆ ಹೇಳಿ ನನ್ನ ಕಾರಿನಲ್ಲಿ ಹತ್ತಿಸಿಕೊಂಡು ಸೇಫ್ ಆಗಿ ನಿನ್ನ ಮನೆಗೆ ಬಿಟ್ಟು ಬಂದೆ.
ಅಂದರೆ ನೀನು
ದಾಸ?
ದೇವದಾಸನ?
ಹೌದು, ಅದೇ ದೇವದಾಸನೇ ಈ ದಾಸ.
ಸ್ವಾರಿ ದಾಸ್, ಆವತ್ತು ನನ್ನ ಮಾನ ಮರ್ಯಾದೆಯನ್ನು ಕಾಪಾಡಿದ ಪುಣ್ಯಾತ್ಮನ ನೀನು. ನೀನು ಅಂತ ತಿಳಿಯಲಾರದೆ ನಾನು ಏನೇನೋ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಕ್ಷಮಿಸುವುದು ಕಾಯುವುದು ಈ ದಾಸನ ಧರ್ಮ. ಆದರೆ ಶ್ರೀಮಂತರಿಗೆ ಸಲಾಂ ಹೊಡೆದು ಷಂಡನಾಗಿ ಬದುಕುವುದನ್ನು ಬಿಟ್ಟು ಕಾಕಿ ಬಟ್ಟೆಯನ್ನು ಹಾಕಿಕೊಂಡು ಅನ್ಯಾಯವನ್ನು ಕೊಚ್ಚಿ ಹಾಕುವ ಕೆಚ್ಚದೆ ವೀರನಾಗಿ ಬಾಳು. ನಿನಗೆ ಯಾವತ್ತೂ ಈ ದಾಸನ ಬೆಂಬಲ ಇರುತ್ತೆ.
ಆಯ್ತು ದಾಸ್, ನೀನು ಹೇಳಿದಂತೆ ಇನ್ನು ಮುಂದೆ ನಾನು ನ್ಯಾಯದಿಂದ ಬಾಳಿ ಬಡವರ ರಕ್ಷಣೆಗಾಗಿ ಬದುಕುತ್ತೇನೆ. ಆವತ್ತು ನೀನು ಮಾಡಿರೋ ಉಪಕಾರಕ್ಕೆ ನಾನು ಏನು ಮಾಡಿದರೂ ಕಡಿಮೆನೆ. ಬಾ ದಾಸ್, ನಿನ್ನ ಫ್ರೆಂಡ್ ಆಗಿ ಒಂದು ಪಾರ್ಟಿ ಕೊಡುತ್ತೇನೆ, ಬಾ ಹೋಗೋಣ.